ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಯುಧಿಷ್ಠಿರನನ್ನು ಹಿಡಿದು ತಾರದಿದ್ದುದಕ್ಕಾಗಿ ಅಸಮಾಧಾನಗೊಂಡ ದುರ್ಯೋಧನನಿಗೆ ದ್ರೋಣನು ಮುಂದಿನ ಯುದ್ಧದಲ್ಲಿ ಮಹಾರಥನೊಬ್ಬನನ್ನು ತಾನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿದುದು ಎಂಬ 33ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ದ್ರೋಣ ಪರ್ವದ ಇನ್ನೊಂದು ಉಪಪರ್ವವಾದ ಅಭಿಮನ್ಯು ವಧ ಪರ್ವವು ಆರಂಭವಾಗುತ್ತಿದೆ. ಮಹಾರಾಜ, ಮಹಾ ತೇಜಸ್ವಿಯಾದ ಅರ್ಜುನನಿಂದ ಮೊದಲೇ ನಮ್ಮ ಸೈನ್ಯವೆಲ್ಲ ಭಗ್ನವಾಯಿತಲ್ಲವೇ? ದ್ರೋಣನ ಪ್ರತಿಜ್ಞೆಯು ಸಾಗದೆ ಹೋಯಿತು. ಯುಧಿಷ್ಠಿರನು ನಿರಪಾಯವಾಗಿ ರಕ್ಷಿಸಲ್ಪಟ್ಟನು. ನಿನ್ನ ಕಡೆಯ ವೀರರೆಲ್ಲರೂ ಯುದ್ಧದಲ್ಲಿ ಪರಾಜಿತರಾಗಿ ಹರಿದ ಯುದ್ಧ ಕವಚಗಳೊಡನೆ ಮೈಯೆಲ್ಲ ಧೂಳು ಕವಿದು ಮಹಾವ್ಯಸನದಿಂದ ದಿಕ್ಕು ದಿಕ್ಕುಗಳನ್ನು ನೋಡುತ್ತಾ ಓಡಿಹೋದರು. ಆಮೇಲೆ ಸೇನಾಪತಿಯಾದ ದ್ರೋಣನ ಆಜ್ಞೆಯಂತೆ ಸೈನ್ಯವೆಲ್ಲವೂ ಹಿಂದಕ್ಕೆ ಕರೆಸಲ್ಪಟ್ಟವು. ಆ ದಿನದ ಯುದ್ಧವು ಅಲ್ಲಿಗೆ ಮುಗಿಯಿತು. ಲಕ್ಷ ಭೇದಕಗಳಾದ ಪಾಂಡವರ ಬಾಣಗಳಿಂದ ಬಹಳವಾಗಿ ನೊಂದ ನಮ್ಮವರೆಲ್ಲ ಜನರ ಅಪಹಾಸ್ಯಕ್ಕೆ ಗುರಿಯಾದರು. ಬದಲಾಗಿ ಅರ್ಜುನನ ಪರಾಕ್ರಮವು ಪ್ರಬಲಿಸಿತು. ಸಮಸ್ತ ಭೂತಗಳು ಅರ್ಜುನನ ಅಪಾರ ಗುಣಗಳನ್ನು, ಅರ್ಜುನನ ವಿಷಯದಲ್ಲಿ ಕೃಷ್ಣನಿಗಿರುವ ಪ್ರೇಮವನ್ನು ಕೊಂಡಾಡುತ್ತಿದ್ದವು. ನಿನ್ನ ಕಡೆಯವರೆಲ್ಲ ಬ್ರಹ್ಮಹತ್ಯಾದಿ ಮಹಾಪಾತಕಗಳನ್ನು ಮಾಡಿದವರಂತೆ ಮುಖದಲ್ಲಿ ಕಳೆಗೆಟ್ಟು ಚಿಂತೆಯಿಂದ ಮೂಗರಂತೆ ಸುಮ್ಮನಿದ್ದರು. ಆ ರಾತ್ರಿಯು ಕಳೆದು ಬೆಳಗಾಯಿತು. ಆಗ ಮುಂದಿನ ಯುದ್ಧ ಪ್ರಯತ್ನಕ್ಕಾಗಿ ಸೇನಾಪತಿಯಾದ ದ್ರೋಣನು ದುರ್ಯೋಧನನ ಬಳಿಗೆ ಬಂದನು. ಆಗ ನಿನ್ನ ಮಗನಿಗಾದರೂ ದ್ರೋಣನು ತನ್ನ ಪ್ರತಿಜ್ಞೆಯನ್ನು ನಡೆಸದೆ ಹೋದನೆಂಬ ಕೋಪವು ಉಕ್ಕಿ ಬರುತ್ತಿದ್ದಿತು. ಆಗ ಅವನು ದ್ರೋಣನಲ್ಲಿ ತನಗಿದ್ದ ಸಲಿಗೆಯಿಂದಲೂ ತನ್ನ ಸಹಜವಾದ ಹೆಮ್ಮೆಯಿಂದಲೂ ಶತ್ರುಗಳ ಅಭಿವೃದ್ಧಿಯನ್ನು ಕೇಳಿ ತನಗುಂಟಾದ ಈರ್ಷ್ಯೆಯಿಂದಲೂ ಮನಸ್ಸು ಕದಲಿ ತನ್ನ ಕಡೆಯ ಸಮಸ್ತ ಯೋಧರು ಕೇಳುತ್ತಿರುವ ಹಾಗೆ ದ್ರೋಣನನ್ನು ಕುರಿತು ಮರ್ಮ ಭೇದಕಗಳಾದ ಮಾತುಗಳಿಂದ ಹೀಗೆಂದನು. ಬ್ರಾಹ್ಮಣೋತ್ತಮ, ನಾವೇ ನಿನಗೆ ವದಾರ್ಹರಾದ ಶತ್ರುಪಕ್ಷದವರೆಂಬುದು ಈಗ ನಿಜವಾಯಿತು. ಅದರಿಂದಲ್ಲವೇ ನಿನ್ನ ಸಮೀಪಕ್ಕೆ ಬಂದು ನಿನ್ನ ಕೈಗೆ ಸುಲಭವಾಗಿ ಸಿಕ್ಕಿದ್ದ ಆ ಯುಧಿಷ್ಠಿರನನ್ನು ನೀನು ಹಿಡಿಯದೆ ಹೋದೆ. ನಿನಗೆ ನಿಜವಾದ ಉದ್ದೇಶವಿದ್ದ ಪಕ್ಷದಲ್ಲಿ ನಿನ್ನ ಕಣ್ಣಿಗೆ ಬಿದ್ದ ಶತ್ರುವು ದೇವತೆಗಳ ಸಹಾಯವನ್ನೇ ಪಡೆದು ಬಂದರು ಪಾಂಡವರು ಅವನನ್ನು ರಕ್ಷಿಸಲಾರರು. ನೀನು ಮನಸ್ಸಿಟ್ಟಿದ್ದರೆ ನಿನ್ನ ಕೈಯಿಂದ ತಪ್ಪಿಸಿಕೊಂಡು ಹೋಗುವುದು ಯಾರಿಗೂ ಸಾಧ್ಯವಾಗುತ್ತಿರಲಿಲ್ಲ. ನೀನು ನನ್ನ ಮುಂದೆ ಪ್ರತಿಜ್ಞಾಪೂರ್ವಕವಾಗಿ ಹೇಳಿದ ಮಾತನ್ನು ನಡೆಸದೆ ಹೋದೆ, ಮಾತಿಗೆ ವಿರುದ್ಧವಾಗಿ ನಡೆಸಿದೆ. ಸತ್ಪುರುಷರು ತಮ್ಮನ್ನು ನಂಬಿದವರಿಗೆ ಎಂದಿಗೂ ಹೀಗೆ ಆಶಾಭಂಗವನ್ನು ಮಾಡಲಾರರು ಎಂದನು.
ಈ ಮಾತನ್ನು ಕೇಳಿ ದ್ರೋಣನಿಗೆ ಮಹತ್ತಾದ ವ್ಯಸನ ಉಂಟಾಯಿತು. ಆಗ ಅವನು ದುರ್ಯೋಧನನನ್ನು ಕುರಿತು, ರಾಜ, ನನ್ನ ವಿಷಯದಲ್ಲಿ ನೀನು ಹಾಗೆ ಎಂದಿಗೂ ತಿಳಿಯಬಾರದು. ನಾನು ಯಾವಾಗಲೂ ನಿನಗೆ ಪ್ರಿಯವನ್ನು ಮಾಡುವ ಪ್ರಯತ್ನದಲ್ಲಿಯೇ ಇರತಕ್ಕವನು. ಆದರೆ ಇದು ನನ್ನ ಯತ್ನವಲ್ಲ. ಯುದ್ಧದಲ್ಲಿ ಅರ್ಜುನನಿಂದ ರಕ್ಷಿಸಲ್ಪಡತಕ್ಕವನನ್ನು ದೇವ ದಾನವ ಗಂಧರ್ವ ಯಕ್ಷ ರಾಕ್ಷಸ ಪನ್ನಗರೆಲ್ಲ ಒಂದಾಗಿ ಸೇರಿ ಬಂದರೂ ಜಯಿಸಲಾರರು. ಯಾರ ಕಡೆಗೆ ಸರ್ವಕರ್ತನಾದ ವಾಸುದೇವನೇ ಬೆಂಬಲವಾಗಿದ್ದು ಮಹಾವೀರನಾದ ಅರ್ಜುನನೇ ಪ್ರಧಾನನಾಗಿರುವನು, ಅವನನ್ನು ಜಯಿಸಬೇಕಾದರೆ ಮೂರು ಕಣ್ಣುಗಳುಳ್ಳ ಆ ಪರಮಶಿವನನ್ನು ಬಿಟ್ಟರೆ ಬೇರೆ ಯಾವನು ಸಮರ್ಥನು? ಅಪ್ಪ ದುರ್ಯೋಧನ, ಈಗಲೂ ನಾನು ಸತ್ಯವಾಗಿ ಹೇಳುವೆನು, ಈ ಮಾತು ಎಂದಿಗೂ ತಪ್ಪಲಾರದು. ಈ ದಿನದ ಯುದ್ಧದಲ್ಲಿ ನಾನು ಆ ಪಾಂಡವ ಪಕ್ಷದಲ್ಲಿ ಅತ್ಯಂತ ಪ್ರಬಲ ನೆನೆಸಿದ ಯಾವನಾದರೂ ಒಬ್ಬ ಮಹಾರಥನನ್ನು ಕೊಂದು ಬರುವೆನು. ಈ ದಿನದ ಯುದ್ಧಕ್ಕಾಗಿ ನಾನು ದೇವತೆಗಳಿಗೂ ದುರ್ಭೇದ್ಯವಾದ ಪದ್ಮವ್ಯೂಹ ಅಥವಾ ಚಕ್ರವ್ಯೂಹವನ್ನು ರಚಿಸುವೆನು. ನೀನು ಹೇಗಾದರೂ ಒಂದು ಯುಕ್ತಿಯಿಂದ ಆ ಅರ್ಜುನನನ್ನು ಬೇರೆ ಕಡೆಗೆ ಹೋಗುವಂತೆ ಮಾಡಬೇಕು. ಯುದ್ಧದಲ್ಲಿ ಅವನಿಗೆ ತಿಳಿಯದುದಾಗಲಿ ಅವನಿಗೆ ಅಸಾಧ್ಯವಾದುದಾಗಲಿ ಯಾವುದೂ ಇಲ್ಲ. ಅವನು ಅನೇಕ ಮುಖದಿಂದ ಯುದ್ಧದ ಮರ್ಮಗಳನ್ನೆಲ್ಲ ಚೆನ್ನಾಗಿ ತಿಳಿದು ಬಂದವನು, ಸರ್ವಾಸ್ತ್ರಗಳನ್ನು ಸಂಪಾದಿಸಿರುವನು ಎಂದನು. ದ್ರೋಣನು ಹೇಳಿದ ಈ ಮಾತನ್ನು ಕೇಳಿ ತಿರುಗಿ ಕೆಲವು ಸಂಶಪ್ತಕರು ದಕ್ಷಿಣ ದಿಕ್ಕಿನಿಂದ ಅರ್ಜುನನನ್ನು ಯುದ್ಧಕ್ಕಾಗಿ ಕರೆದರು. ಅರ್ಜುನನೊಡನೆ ಅವರಿಗೆ ಅತಿ ಪ್ರಬಲ ಯುದ್ಧವೂ ನಡೆಯಿತು. ಮಹಾರಾಜ, ಆಗ ನಡೆದ ಯುದ್ಧಕ್ಕೆ ಸಮಾನವಾದ ಬೇರೆ ಯುದ್ಧವನ್ನು ಇದುವರೆಗೆ ನಾನು ನೋಡಿದುದೂ ಇಲ್ಲ ಅಥವಾ ಕೇಳಿದುದೂ ಇಲ್ಲ. ಇಷ್ಟರಲ್ಲಿ ಇತ್ತಲಾಗಿ ದ್ರೋಣನು ಸೇನಾ ವ್ಯೂಹವನ್ನು ರಚಿಸಿದನು. ಆ ವ್ಯೂಹವು ಮಧ್ಯಾಹ್ನದ ಸೂರ್ಯನಂತೆ ಕಣ್ಣೆತ್ತಿ ನೋಡುವುದಕ್ಕೂ ಅಸಾಧ್ಯವಾಗಿದ್ದಿತು. ಯುಧಿಷ್ಠಿರನ ಆಜ್ಞೆಯ ಮೇಲೆ ಅಭಿಮನ್ಯುವು ವ್ಯೂಹವನ್ನು ಭೇದಿಸಿಕೊಂಡು ಒಳಗೆ ಹೋದನು. ಅಲ್ಲಿದ್ದ ಅನೇಕ ವೀರರನ್ನು ಸಾವಿರಾರು ಸಂಖ್ಯೆಯಿಂದ ಕೊಂದು ಕೆಡಹಿದನು. ಬೇರೊಬ್ಬರಿಗೆ ಸಾಧ್ಯವಲ್ಲದ ವೀರ ಕಾರ್ಯಗಳನ್ನು ನಡೆಸಿದನು. ಅಲ್ಲಿ ನೂರಾರು ಮಂದಿ ರಾಜಪುತ್ರರನ್ನು, ಕೋಸಲ ದೇಶದ ಬೃಹದ್ಧ್ವಜನನ್ನು, ಮಹಾರಥನೆನಿಸಿದ ಶಲ್ಯಪುತ್ರನನ್ನು, ನಿನ್ನ ಮೊಮ್ಮಗನಾದ ಲಕ್ಷ್ಮಣನನ್ನು ಕೊಂದನು. ಕೊನೆಗೆ ನಮ್ಮ ಕಡೆಯ 6 ಮಂದಿ ಮಹಾರಥರು ಒಂದಾಗಿ ಸೇರಿ ಬಂದು ಏಕಕಾಲದಲ್ಲಿ ಅವನ ಮೇಲೆ ಬಿದ್ದರು. ಅವನೊಡನೆ ಅಭಿಮನ್ಯುವು ಯುದ್ಧ ಮಾಡುತ್ತಿರುವ ಸಂದರ್ಭದಲ್ಲಿ ದುಶ್ಯಾಸನನ ಮಗನಿಂದ ಹತನಾಗಿ ತನ್ನ ಪ್ರಾಣವನ್ನು ಬಿಟ್ಟನು. ಮಹಾವೀರನಾದ ಅಭಿಮನ್ಯುವಿನ ವಧವನ್ನು ಕೇಳಿ ನಿನ್ನ ಕಡೆಯವರಿಗೆಲ್ಲ ಅಪಾರ ಸಂತೋಷವಾಯಿತು. ಪಾಂಡವರು ಅತಿ ವ್ಯಸನದಿಂದ ಕುಂದಿ ಹೋದರು. ಅಭಿಮನ್ಯುವು ಸತ್ತೊಡನೆ ನಮ್ಮ ಕಡೆಯವರು ಯುದ್ಧವನ್ನು ನಿಲ್ಲಿಸಿಬಿಟ್ಟರು ಎಂದನು.
ಈ ನಡುವೆ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮುನೀಂದ್ರ, ಪಂಚ ಪಾಂಡವರಾದರೂ ಯುದ್ಧದಲ್ಲಿ ದೃಢ ಪ್ರಯತ್ನವುಳ್ಳವರು, ತಮ್ಮ ಕಾರ್ಯಗಳಿಂದಲೇ ತಮ್ಮ ಪರಿಶ್ರಮವನ್ನು ಪ್ರಕಟಿಸತಕ್ಕವರು. ಶ್ರೀಕೃಷ್ಣನ ಸಹಾಯ ಬಲವುಳ್ಳ ಪಾಂಡವರು ದೇವತೆಗಳಿಗೂ ದುರ್ಜಯರು. ಸಮಯೋಚಿತ ಕಾರ್ಯಗಳಲ್ಲಿಯೂ ಬುದ್ಧಿಯಲ್ಲಿಯೂ ಸ್ವಭಾವದಲ್ಲಿಯೂ ಕೀರ್ತಿಯಲ್ಲಿಯೂ ಸಂಪತ್ತಿನಲ್ಲಿಯೂ ಆ ಶ್ರೀಕೃಷ್ಣನಿಗೆ ಸಮಾನನಾದ ಮಹಾಪುರುಷನು ಹಿಂದೆಯೂ ಇಲ್ಲ, ಮುಂದೆಯೂ ಇರಲಾರನು. ಯುಧಿಷ್ಠಿರನಾದರೂ ಸತ್ಯ, ಧರ್ಮ, ತಪಸ್ಸು, ದಾನ, ದೇವತಾ ಪೂಜೆ ಮುಂತಾದ ಉತ್ತಮ ಗುಣಗಳಿಂದ ತನ್ನ ಶರೀರದೊಡನೆಯೇ ಸ್ವರ್ಗವನ್ನು ಹೊಂದಿದವನು. ಯುಗಾಂತ ಕಾಲದ ಯಮನು, ಯಶಸ್ವಿಯಾದ ಜಾಮದಗ್ನ್ಯನು, ಭೀಮಸೇನನು ಈ ಮೂವರು ಯುದ್ಧದಲ್ಲಿ ಸಮಾನರೆಂದೇ ಜನಗಳ ಹೇಳಿಕೆ. ಆ ಅರ್ಜುನನೇನು ಸಾಮಾನ್ಯನೇ? ಮಾಡಿದ ಪ್ರತಿಜ್ಞೆಯನ್ನು ತಪ್ಪದೆ ನಡೆಸತಕ್ಕ ಕಾರ್ಯ ಸಾಮರ್ಥ್ಯವುಳ್ಳವನು. ಆ ಗಾಂಡೀವಧಾರಿಗೆ ಸಮಾನನಾದ ವೀರನೇ ಲೋಕದಲ್ಲಿ ಯಾವನೂ ಇಲ್ಲ. ನಕುಲನು ಅಸಾಧಾರಣವಾದ ಗುರುಭಕ್ತಿಯುಳ್ಳವನು. ಕಾರ್ಯ ರಹಸ್ಯವನ್ನು ಕಾಪಾಡಿಡುವುದು, ತನ್ನ ಸಾಮರ್ಥ್ಯವನ್ನು ಹೊರಗೆ ಹೇಳಿಕೊಳ್ಳದಿರುವುದು, ವಿನಯ, ಇಂದ್ರಿಯ ನಿಗ್ರಹ, ರೂಪ ಸಂಪತ್ತಿ, ಶೌರ್ಯ ಈ ಗುಣಗಳೆಲ್ಲವೂ ನಕುಲನಲ್ಲಿ ಪೂರ್ಣವಾಗಿರುವವು. ಸಹದೇವನು ಕೂಡ ಶಾಸ್ತ್ರ ಶ್ರವಣದಲ್ಲಿಯೂ ಮೃದುತ್ವದಲ್ಲಿಯೂ ಗಾಂಭೀರ್ಯದಲ್ಲಿಯೂ ಬಲಪರಾಕ್ರಮದಲ್ಲಿಯೂ ರೂಪದಲ್ಲಿಯೂ ಅಶ್ವಿನಿ ದೇವತೆಗಳಿಗೆ ಸಮಾನನು. ಕೃಷ್ಣನಲ್ಲಿ ಮತ್ತು ಪಾಂಡವರಲ್ಲಿ ಯಾವ ಯಾವ ಗುಣಗಳುಂಟೋ ಆ ಸಮಸ್ತ ಗುಣಗಳು ಆ ಅಭಿಮನ್ಯು ಒಬ್ಬನಲ್ಲಿಯೇ ಕಂಡುಬರುತ್ತಿದ್ದವು. ಯುಧಿಷ್ಠಿರನ ಶೌರ್ಯಕ್ಕೂ ಶ್ರೀಕೃಷ್ಣನ ಸಚ್ಚರಿತ್ರವು, ಭೀಮಸೇನನ ಕಾರ್ಯ ಸಾಮರ್ಥ್ಯವು, ಧನಂಜಯನ ರೂಪ ವಿಕ್ರಮಗಳು, ನಕುಲ ಸಹದೇವರ ವಿನಯ ಗುಣವು ಅವನಲ್ಲಿ ಒಂದಾಗಿ ಸೇರಿದ್ದವು. ಆ ಅಭಿಮನ್ಯುವು ಎಂತಹ ಯುದ್ಧದಲ್ಲಿಯೂ ಪರಾಜಯ ಹೊಂದತಕ್ಕವನಲ್ಲ. ಅಂತಹ ಅಭಿಮನ್ಯುವು ಯುದ್ಧದಲ್ಲಿ ಹೇಗೆ ಹತನಾದನು? ಇದನ್ನು ನಿನ್ನಿಂದ ವಿವರವಾಗಿ ಕೇಳಬೇಕೆಂದು ನನಗೆ ಕುತೂಹಲವುಂಟು ಎಂದನು. ಅದಕ್ಕೆ ಆ ವೈಶಂಪಾಯನನು, ಓ ಜನಮೇಜಯ ರಾಜ, ಹಿಂದೆ ಧೃತರಾಷ್ಟ್ರನು ಇದೇ ವಿಷಯವನ್ನು ಕುರಿತು ಸಂಜಯನನ್ನು ಪ್ರಶ್ನೆ ಮಾಡುತ್ತಾ ಹೀಗೆಂದು ಕೇಳಿದನು. ಸಂಜಯ, ಅಭಿಮನ್ಯುವಾದರೂ ಪುರುಷ ಸಿಂಹ ನೆನೆಸಿದ ಅರ್ಜುನನ ಮಗನು, ಇನ್ನೂ ಯೌವನ ದಶೆಗೂ ಬಾರದ ಬಾಲನು. ಅಂತಹವನು ಯುದ್ಧದಲ್ಲಿ ಹತನಾದುದನ್ನು ಕೇಳಿ ನನ್ನ ಮನಸ್ಸು ಬಹಳವಾಗಿ ಕೊರಗುತ್ತಿದೆ. ಧರ್ಮ ವ್ಯವಸ್ಥೆಯನ್ನು ಮಾಡಿದವರು ಕ್ಷತ್ರಿಯ ಧರ್ಮವನ್ನು ಅತಿ ಕ್ರೂರವಾಗಿ ನಿರ್ಣಯಿಸಿಬಿಟ್ಟರು. ಅಯ್ಯೋ, ರಾಜ್ಯದಾಸೆಗಾಗಿ ಅನೇಕ ಶೂರರು ಸೇರಿ ಆ ಅರಿಯದ ಬಾಲಕನಾದ ಅಭಿಮನ್ಯುವಿನ ಮೇಲೆ ಹೇಗೆ ತಾನೇ ಶಸ್ತ್ರ ಪ್ರಯೋಗವನ್ನು ಮಾಡಿದರು? ಆ ಅಭಿಮನ್ಯುವು ಯಾವಾಗಲೂ ಸುಖದಲ್ಲಿಯೇ ಬೆಳೆದವನು, ಭಯವೆಂಬುದನ್ನು ಕಾಣದೆ ಯುದ್ಧದಲ್ಲಿ ಸಂಚರಿಸುತ್ತಿದ್ದವನು. ಅಂತಹ ಬಾಲನನ್ನು ಅಸ್ತ್ರಜ್ಞರಾದ ಅನೇಕ ಶೂರರು ಸೇರಿ ಕೊಂದರೆ ಅವರಿಗೆ ಹೇಗೆ ಮನಸ್ಸು ಬಂದಿತು? ಗಾವಲ್ಗಣಿ, ಮಹಾ ತೇಜಸ್ವಿಯಾದ ಆ ಸುಭದ್ರ ಪುತ್ರನು ನಮ್ಮ ಕಡೆಯ ರಥಿಕರನ್ನೆಲ್ಲ ಜಯಿಸಿ ಆ ವ್ಯೂಹವನ್ನು ಭೇದಿಸಿದ ಬಗೆ ಹೇಗೆ? ಅವನು ಯುದ್ಧದಲ್ಲಿ ಯಾವ ಯಾವ ಕಾರ್ಯವನ್ನು ನಡೆಸಿದನು ಎಂದು ಕೇಳಲು ಸಂಜಯನು ಆಗ ಧೃತರಾಷ್ಟ್ರನಿಗೆ ಹೇಳಿದ ವಿವರವನ್ನೇ ನಿನಗೆ ನಾನು ತಿಳಿಸುವೆನು ಎಂದನು. ಆಗ ಸಂಜಯನು ಧೃತರಾಷ್ಟ್ರನನ್ನು ಕುರಿತು, ಮಹಾರಾಜ, ಅಭಿಮನ್ಯುವು ಚಕ್ರವ್ಯೂಹವನ್ನು ಭೇದಿಸಿ ಯಾರಿಗೂ ಹೆದರದ ಮತ್ತು ಯಾರಿಂದಲೂ ಎದುರಿಸಲಾಗದ ನಮ್ಮ ಕಡೆಯ ಅನೇಕ ವೀರರನ್ನೆಲ್ಲ ವಧಿಸಿ ಕೊನೆಗೆ ಅನೇಕ ವೀರರ ನಡುವೆ ಸಿಕ್ಕಿ ಕೊಲೆಗೀಡಾದ ವಿವರವನ್ನೆಲ್ಲ ವಿವರಿಸುವೆನು. ಸಾವಧಾನವಾಗಿ ಕೇಳು. ಅಭಿಮನ್ಯುವು ಚಕ್ರವ್ಯೂಹ ಭೇದನಕ್ಕಾಗಿ ಮುಂದೆ ಬರುವಾಗಲೇ ನಮ್ಮವರ ಎದೆಯು ನಡುಗಿ ಹೋಯಿತು. ಒಣಗಿದ ಹುಲ್ಲು ಕಡ್ಡಿಗಳಿಂದಲೂ ಪೊದೆಗಳಿಂದಲೂ ತುಂಬಿದ ಕಾಡಿನಲ್ಲಿ ದೊಡ್ಡ ಕಾಡುಗಿಚ್ಚು ಹತ್ತಿಕೊಂಡು ಬರುವಾಗ ವನಚರ ಪ್ರಾಣಿಗಳೆಲ್ಲ ಪ್ರಾಣ ಭಯದಿಂದ ಹೇಗೆ ತತ್ತಳಿಸುವವೋ ಹಾಗೆ ನಿನ್ನವರೆಲ್ಲರೂ ಆ ಅಭಿಮನ್ಯುವನ್ನು ಕಂಡೊಡನೆ ಪ್ರಾಣ ಭಯದಿಂದ ನಡುಗುತ್ತಿದ್ದರು. ಇದು 33ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.